ಆಮೇಲೆ ಮೂರನೇ ದಿನಕ್ಕೆ ಇದಾಗೋಯ್ತು, ಅಬಾರ್ಷನ್ ಆಗೋಯ್ತು. ಸ್ಕ್ರೀನ್ಶಾಟ್ ಇಲ್ಲಿ ಹಾಕ್ತೀವಿ ನೋಡಿ, ಈ ಕಡೆನೋ ಎಲ್ಲೊಂದು ಕಡೆ ಜಾಗ ಎಲ್ಲಿರುತ್ತಲ್ಲಿ.
ಈ recipe ಏನಾದ್ರು ವರ್ಕೌಟ್ ಆಯಿತು ಅಂದರೆ ನಿಮಗೂ ತೋರಿಸ್ತೀನಿ.
ಬಟ್ ಹೊಟ್ಟೆ ಹಸ್ತಿರೋ ಪ್ರಾಣಿಗೆ ಊಟ ಹಾಕಬೇಕು. ಮನುಷ್ಯನಿಗೆ ಊಟ ಹಾಕಿ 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 please stop feeding street dogs ಅಂತ ಮಾಡಿದ್ದಾರೆ. ಓಕೆ, ಈಗ ನಾನು ನೈಲ್ ಕಟ್ ಮಾಡೋಣ ಅಂತ ಬಂದೆ. ಏನಂದರೆ ಇದು ಒಬ್ಬರು, ಒಂದು ನಿಮಿಷ ಬೇಡ ಬಾ ಇಲ್ಲಿ.
ಹಾಂ, ಏನ?
ಅಪ್ಪ ಬಿಸಿಲು, ಏನು ಬಿಸಿಲು ಅಂದರೆ ಹೆವಿ ಬಿಸಿಲು ಮಾತ್ರ. ನೈಲ್ ಕಟ್ ಮಾಡೋಣ ಅಂತ ಕೂತಿದ್ದೀನಿ, ಅಪ್ಪ ಕೈಯಲ್ಲಂತೂ ಆಗೋದೇ ಇಲ್ಲ ಬಿಸಿಲು ತಡ್ಕೊಳ್ಳೋಕ್ಕೆ. ಏನು ಗೊತ್ತಾ, ಅದೇ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ನಾವು ಇವಾಗಷ್ಟೇ
ಹಾಂ, ನೀನು ಮಾತಾಡು, ಕೇಳುತ್ತೆ.
ಈಗಷ್ಟೇ ಒಂದು ವ್ಲಾಗ್ ಅಪ್ಲೋಡ್ ಮಾಡಿದ್ವಿ. ಸೊ ಅದು
ನಾನೇ ಅರ್ಜುನ್ ಹೇಳಿದ್ದದು. ಆ್ಯಕ್ಚುಲಿ ಏನು ಗೊತ್ತಾ, ಏನಂತ ಮಾಡಿದ್ದು?
please stop feeding street dogs ಅಂತ ಮಾಡಿದ್ದಾರೆ.
ಸೊ ಇಂಥವ್ರಿಗೆ ಯಾವುದ್ರಲ್ಲಿ ಏನು ಮಾಡಬೇಕು ನೀವೇ ಹೇಳಿ. ಎಷ್ಟು ಉಗಿದ್ರು ನಾಚಿಕೆ ಮಾನವ. ಒಂದು ಮೂಕ ಪ್ರಾಣಿಗೆ ಊಟ ಹಾಕ್ಬೇಡ ಅಂದರೆ
ಅಲ್ಲ, ಲಾಸ್ಟ್ ಟೈಮು ಉಗ್ದಿದ್ದೀವಿ. ಸೊ ನೋಡಿ, ನಿಮಗೆ ಸ್ಕ್ರೀನ್ಶಾಟ್ ಇಲ್ಲಿ ಹಾಕ್ತೀವಿ ನೋಡಿ, ಈ ಕಡೆನೋ ಎಲ್ಲೊಂದು ಕಡೆ ಜಾಗ ಎಲ್ಲಿರುತ್ತಲ್ಲಿ. ಸೊ ಕಮೆಂಟ್ ಬಾಕ್ಸ್ ನಿಮ್ಮದೇ, ಏನು ಉಗಿತೀರೋ ಉಟ್ಕೊಳ್ಳಿ, ಹೇಳ್ತೀನಿ ಅವ್ರಿಗೆ.
ಉಕ್ಕಳಿ ಸರಿಯಾಗಿ. ಅಲ್ಲ, ಒಂದು ಮೂಕ ಪ್ರಾಣಿಗೆ ಅಯ್ಯೋ ಅಪ್ಪ, ಆ ಪಿಳ್ಳೆಗಳು ನೋಡಿದ್ರೆ ಎಷ್ಟು ಹೊಟ್ಟೆ ಕಟ್ಕಂಗೂ ಬೇಜಾರಾಗ್ಬಿಡುತ್ತೆ.
ಹಾಂ,
ಆ ಥರ ಪ್ರಾಣಿಗಳಿಗೆ ಇವರು ಊಟ ಹಾಕ್ಬೇಡ ಅಂತ ಹೇಳ್ತಾರೆ ಅಂದರೆ
ಪ್ರಾಣಿಗಳಿಗಾಯ್ತು, ನಾವು ಊಟ ಹಾಕೋ ಸ್ಟಾಪ್ ಮಾಡಿಬಿಡ್ತೀವಿ, ನೀವೇ ಬಂದು ನಾಯಿ ಥರ ಬಿದ್ದಿರ್ರಿ. ಆ ಥರ ಕಮೆಂಟ್ ಮಾಡೋರಿಗೆ ಆ ಊಟ ಹಾಕ್ತೀವಿ ಬಂದು ನಿಮಗೆ.
ಹಾಂ,
ನಿಮ್ಮ ಯೋಗ್ಯತೆಗಷ್ಟು ಬೆಂಕಿ ಹಾಕ್ತು.
ನಿಜವಾಗ್ಲೂ ಎಷ್ಟು ಕೋಪ ಬರುತ್ತೆ ಅಂದರೆ ನಾಚಿಕೆ ಆಗಬೇಕು, ನಾಚಿಕೆಗೇಡು ಜನಗಳು.
ಸೊ
ಅದೇ ಅಷ್ಟೇ, ಇನ್ನೇನು ಅವ್ರನ್ನೇನು ಅಷ್ಟೊಂದು ಹೈಲೈಟ್ ಮಾಡಬಾರ್ದು ಅಂತ. ಅಂದರೆ ನಮಗೆ ಮನಸ್ಸಿಗೆ ಬೇಜಾರಾಗಿತ್ತು, ಮನಸ್ಸಿಗೆ ಕೋಪ ಬಂದಿತ್ತು, ಸಡನ್ನಾಗಿ ಏನು ಮಾಡಬೇಕು ಅಂತ ಗೊತ್ತಾಗಲ್ವಲ್ಲ, ಅದಕ್ಕೆ ಅದು ನಿಮ್ಮ ಹತ್ರ ನಾವು ತೋರಿಸ್ಕೊತೀವಿ, ಶೇರ್ ಮಾಡ್ಕೊತೀವಿ ಅಷ್ಟೇ.
ಶೇರ್ ಮಾಡ್ಕೊಂಡ್ವಿ ಅಷ್ಟೆ.
ಸೊ ಇವ್ರನ್ನ ಡ್ರ್ಯಾಗ್ ಮಾಡಬೇಕು, ಅವ್ರನ್ನ ಹೈಲೈಟ್ ಮಾಡಬೇಕು ಅಂತ ಅಲ್ಲ. ಅಂದರೆ ನೀವು ಚೆನ್ನಾಗಿ ಬೈಬೋದಲ್ವಾ, ಸೊ ಅದಕ್ಕೋಸ್ಕರ ನಿಮ್ಗೆ ಹೇಳಿದ್ದು.
ಸೊ ನೀವು ದಯವಿಟ್ಟು ಬೈರಿ.
ಓಕೆ, ಇನ್ನೊಂದು.
ಅವರು ಬರ್ಲಿ, ಬಂದು ನಾಯಿ ಜೊತೆ ಕೂತ್ಕೊಳ್ಳಿ, ಅವ್ರಿಗೂ ಊಟ ಹಾಕ್ತೀವಿ.
ಅದೇ ಡ್ಯಾಡಿಗೂ ಸಿಟ್ಟತ್ಬಿಟ್ಟು. ನಿಜ, ನಮ್ಮ ಮನೇಲಿ ಎಲ್ಲರಿಗೂ ನಮಗೆ ಪ್ರಾಣಿ ಅಂದರೆ ತುಂಬ ಇಷ್ಟ. ಯಾರಿಗೆ ಇಷ್ಟ ಆಗುತ್ತೋ, ಯಾರು ನೋಡ್ತಿರೋ ಬಿಡ್ತಿರೋ ಅದು ಸೆಕೆಂಡರಿ. ಬಟ್ ಹೊಟ್ಟೆ ಹಸ್ತಿರೋ ಪ್ರಾಣಿಗೆ ಊಟ ಹಾಕಬೇಕು. ಮನುಷ್ಯನ್ಗೆ ಊಟ ಹಾಕಿ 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 ಮನುಷ್ಯನಿಗೆ ನಿಯತ್ತೇ ಇಲ್ಲ. ತಿಂದ ಮನೆಗೇನೆ ಕನ್ನ ಹಾಕ್ಬಿಟ್ಟು ಹೋಗೋರು ಇರ್ತಾರೆ. ಸೊ ಪ್ರಾಣಿಗಳು ಹಂಗಲ್ಲ, ಒಂದ್ಸತಿ ಊಟ ಹಾಕ್ರಿ, ನಿಮ್ಮ ಜೊತೆ ಸಾಯೋವರೆಗೂ ಇರುತ್ತೆ. ಏನೋ ನಿಮ್ಮ ಥರ ಬಿಡು.
ಓಕೆ, ಇರ ಬಿಡ ಅರ್ಜುನ.
ಓಕೆ, ಇವಾಗ ಇನ್ನೊಂದು ಅರ್ಜುನ ಏನು ಕ್ವಾಲಿಫಿಕೇಷನ್ ಅಂದು ಏನು ಕ್ವಾಲಿಫಿಕೇಷನ್
ನಮ್ಮಿಬ್ರದ್ದು ಕ್ವಾಲಿಫಿಕೇಷನ್ ಏನು? ಅಯ್ಯಯ್ಯೋ,
ಒಂದೇ, ನಮ್ಮಿಬ್ಬರು ಕ್ವಾಲಿಫಿಕೇಷನ್ ಒಂದೇ, BCA.
BCA. Sir ನಾವಿಬ್ಬರು ಓದಿದ್ದು ಒಂದೇ, ಒಂದೇ ಸ್ಕೂಲು, ಒಂದೇ ಕಾಲೇಜು. ಬಟ್ ಇವನು PUನ ಶೇಷಾದ್ರಿಪುರಮಲ್ಲಿ ಮಾಡ್ದೆ, ನಾನು ರಾಮಯ್ಯದಲ್ಲಿ ಮಾಡಿದೆ.
ಶೇಷ
ಡಿಗ್ರಿನೂ ಅಷ್ಟೇ ರಾಮಯ್ಯದಲ್ಲಿ ಇಬ್ಬರು ಕಂಪ್ಲೀಟ್ ಮಾಡಿದ್ವಿ. ಸೊ ಅದಾದಮೇಲೆ ಕ್ವಾಲಿಫಿಕೇಷನ್ ಅದಾದಮೇಲೆ ವೇಣು ಗೌರ್ಮೆಂಟ್ ಜಾಬ್ಗೆ ಅಂತ ಅಂದ್ಬಿಟ್ಟು ಪೊಲೀಸ್ ಆಗಬೇಕು ಅಂದ್ಬಿಟ್ಟು ಒಂದು 6 ತಿಂಗಳೇನೋ
ಏಯ್ ಆರಲ್ಲ, ಒಂದು 3-4 ವರ್ಷ ಟ್ರೈ ಮಾಡಿದೆ, ಎಲ್ಲ ಅದರಲ್ಲೂ ಟ್ರೈ ಮಾಡಿದೆ. KPSCಯಲ್ಲಿ ಮಾಡಿದೆ, ಇದು ಅಂದರೆ KPSC exam ಬರೆದೆ, ಅದರಲ್ಲೂ ಆಗಲಿಲ್ಲ. ಎಕ್ಸಾಮ್ಗಳು ತುಂಬ ಬರೆದೆ ಗೌರ್ಮೆಂಟ್ದು,
ಫೇಲ್ ಆಗೋದ.
ಫೇಲಲ್ಲ, ಹಾಂ ಕೈ ಹಿಡೀಲಿಲ್ಲ ಅದು.
ಸೊ ಅದಾದಮೇಲೆ ಅದು ಇದು ಮಾಡಿ ಬಿಸ್ನೆಸ್ಸಿಗೆ. ಸೊ ಯೂಟ್ಯೂಬಿಂದ ಬರೋದು ಇಬ್ಬರೂ ಶೇರ್ ಮಾಡ್ಕೊತೀವಿ. ಮತ್ತು ನಂದು ಆ್ಯನಿಮೇಷನ್ ಮಾಡಿದ್ದೀನಿ ನಾನು.
ಆ್ಯನಿಮೇಷನ್ ವರ್ಕ್ ಫ್ರಮ್ ಹೋಮ್ ಮಾಡ್ತಾನೆ.
BCA ಆದಮೇಲೆ ಆ್ಯನಿಮೇಷನ್ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಆ್ಯನಿಮೇಷನ್ನಲ್ಲಿ ಇವಾಗ ನಾನು ಎಡಿಟಿಂಗ್ ಮಾಡ್ತಿರ್ತೀನಿ. ವೀಡಿಯೋಸ್ ಎಲ್ಲ ನನಗೆ ವೀಡಿಯೋಸ್ ಎಲ್ಲ ಎಡಿಟಿಂಗ್ ಮಾಡೋದು ಅದು ಇದು. ಸೊ ನನ್ನ ಇದು ಅದೇ ವೀಡಿಯೋ ಎಡಿಟಿಂಗು ಅದು ಇದು ಮಾಡ್ತಾಯಿರ್ತೀನಿ.
ಸೊ ಇದಂದರೆ ಶೂಟ್ಸು ಇರುತ್ತೆ ಅರ್ಜುನ್ಗೆ, ತುಂಬ ಶೂಟ್ಸ್ಗಳು ಬರ್ತಿದ್ದಾವೆ ಈ ನಡುವೆ.
ಮತ್ತು ಶೂಟ್ಸ್ ಇರುತ್ತೆ.
ಸೊ ಅದು ಶೂಟ್ಸ್ಗಳಿರ್ತವೆ, ಅದು ಬ್ಯುಸಿ ಆಗ್ಬಿಟ್ಟಿದ್ದಾನೆ, ನನ್ನ ಕೈಗೆ ಸಿಗಲ್ಲ ಅವನು. ಓಕೆ, ಇನ್ನು ನೋಡೋಣ ಮತ್ತೆ. ಇನ್ನು ನಾವು ಸ್ವಲ್ಪ ಅಲ್ಲಿ ಟೈಲ್ಸ್ ಹತ್ರ ಹೋಗ್ಬೇಕು, ಅಲ್ಲಿ ಹೋಗಿ ಬರ್ತೀವಿ, ಆಮೇಲೆ ಸಿಗ್ತೀವಿ, ನೋಡೋಣ ಏನಾಗುತ್ತೆ. ಓಕೆ, ಇವಾಗ ವರ್ಷನ್ ಕೂದಲು. ಅಮ್ಮ ಏನೇ ಅದು, ಏನು ಹಾಕೊಂಡಿದ್ಯಾ ನೀನೇ ಹೇಳು, ಏನು ಹಾಕೊಂಡಿದ್ಯಾ ನೀನೇ ಹೇಳು.
ಅಮ್ಮ ಏನ್ ಪೇಸ್ಟ್ ಅಮ್ಮ ಇದು? ಆಲೋವೆರಾ ಅಲ್ಲ ಪಾಪ, ಎಲ್ಲ ದಾಸವಾಳದ್ದು ಏನ್ ಪಾಪ ಅದು ಎಲೆ, ಲೀಫ್, ಆಮೇಲೆ ಮೆಂತ್ಯ.
ಆಲೋವೆರಾ, ದಾಸವಾಳ. ನಿಮ್ಮ ಅಪ್ಪನ ತಲೆಗೂ ಹಾಕತ್ತಾರೆ ಸ್ವಲ್ಪ.
ಅವೆಲ್ಲ ನಾವು ಯೂಸೇ ಮಾಡಲ್ಲ.
ಮೆತ್ತ ನಿನಗೆ ಮೈ ಕೊಡ್ಬೇಕು ಕಣ ಮಾತಾಡೋದಕ್ಕೆ. ಏನ್ ಹಾಕೊಂಡು ಇದು ಏನಕ್ಕೆ ವರ್ಷ ಹಾಕೊಂಡಿರೋದು ಇದು?
ನಾವು
ಡ್ಯಾಂಡ್ರಫ್, ತಲೆ ಕೂದಲು ಬೆಳೆಯುತ್ತೆ.
ಇನ್ನೊಬ್ರಿಗೋಸ್ಕರ ನಾವು ಬದುಕಲ್ಲ, ನಮಗೋಸ್ಕರ ನಾವು.
ನೀನೇನು ಮಾಡ್ತಿದೀಯ ಮಗನೇ? ಆಟ ಆಡ್ತಿದ್ಯಾ? ಎಲ್ಲೋಗ್ತಿದ್ಯಾ? ಯಾವ ಊರಿಗೆ ಹೋಗ್ತಾ ಇದೀಯಾ? ಹಾಂ, ಯಾವ ಊರಿಗೆ ಹೋಗ್ತಿದ್ಯಪ್ಪ ಗಾಡೀಲಿ? ಯಾಕೆ ಉರ್ಕೊಂಡು ಕೂತಿದ್ಯಾ? ಊರ್ ಮಗ್ದವನೆ.
ಏಯ್, ನಾನೇ ಕುತ್ಕೊಳ್ಳಿ ಮಗ.
ಎಷ್ಟೊತ್ತು ಬಿಡ್ಬೇಕಮ್ಮ?
1 ಅವರ್
ಸೊ ಈ recipe ಏನಾದ್ರು ವರ್ಕೌಟ್ ಆಯಿತು ಅಂದರೆ ನಿಮಗೂ ತೋರಿಸ್ತೀನಿ, ತಲೆಗೆ ಹಾಕೊಳ್ಳಿ.
ವರ್ಕೌಟ್ ಆಗುತ್ತೆ.
ರೆಮಿಡಿ ಅಲ್ಲ ಇದು, recipe ಅಲ್ಲ, ರೆಮಿಡಿ.
ತಿನ್ನಿ.
ಈಗ ನೋಡಿ ಇಲ್ಲಿ ತೋರ್ಸಮ್ಮ, ಇಲ್ಲಿ ಮಜ್ಜಿಗೆ ಕಡಿಯಕ್ಕೆ ಬಂದಿದ್ದೀನಿ. ನಮ್ಮ ಅತ್ತಿಗೆಗೆ ಬರಲ್ಲ ಅಂದರು, ಅದಕ್ಕೆ ನಾನೇ ಕಡಿಯಕ್ಕೆ ಬಂದಿದ್ದೀನಿ.
ಓ
ಅದಕ್ಕೆ ಇದಕ್ಕೇನೇನು ಹಾಕಿದ್ದೀರಿ ಹೇಳಿ?
ಕಡಿಯಕ್ ಬರುತ್ತಲ್ಲ ನಿನಗೆ?
ಅಲ್ಲ, ಅದೇನೇನು ಹಾಕಿದ್ರಿ,
ನಮ್ಮಮ್ಮಂಗೆ ಬರಲ್ಲ ನೀನ್ ಕಡಿಯೋ.
ಏನೇನು ಹಾಕಿದ್ರಲ್ಲಿ?
ಬೇಕೇನೆ ಅಷ್ಟೇ.
ಕೆನೆ ಅಷ್ಟೇ. ಹಾಂ, ಕರೆಕ್ಟಾಗಿ ಹೇಳಿದ್ರಿ, ಯಾವಾಗಲೂ ಹೇಳ್ಕೊಟ್ನಲ್ಲ. ಈಗ ನೋಡಿ ಕಡಿತೀನಿ.
ಇದಕ್ಕೋ.
ಅದು ಸ್ವಲ್ಪ ಎಗರಿಸ್ಬಿಟ್ಟೆ ನಾನೇ ಇದನ್ನ ಅವಾಗಲೇ ಬೆಳಿಗ್ಗೆ ಮಾಡಕ್ಕೆ ಹೋಗಿ.
ಸಕ್ಕತ್ತಾಯ್ತು ಅದಕ್ಕಿದು ಹಣ್ಣು.
ಸಾಕಲ್ವಾ ಅದಕ್ಕೆ?
ಏ, ನಿಂಗೆ ಗೊತ್ತಿರೋದ ವಿಷಯನ ನೀನು ಕೇಳಿ ಕೇಳಿ ಮಾಡಿದ್ರೆ ನಿನ್ಗೆ ಹೇಳು.
ಅಲ್ಲ, ನಮ್ಮ ಅತ್ತಿಗೆಗೆ ಅವಾಗಲೇ ಹೇಳ್ಕೊಟ್ಟಿದ್ದೆ ವಿಡಿಯೋ ಆಗಿ ಹಿಂಗೆ ಕೇಳ್ತೀನಿ, ಹಿಂಗೆ ಹಿಂಗೆ ಹೇಳಿ ಅಂತ. ಬಂಗಾರಿ ಇರಪ್ಪ ಬಂಗಾರಿ.
ತಿಂತಾನೇ ಇರ್ತೀರ.
ಓಹೋ, ಇವ್ ನೋಡು ಪರಂಗಿ, ಲೋ ಪರಂಗಿ ನಂಗೆ ಗೊತ್ತಿನ ಸಾ. ಅದಕ್ಕೆ ನೋಡಿ ಹೆಂಗೆ ಕಡ್ದಿದ್ದೀನಿ ಅಂತ. ಇದೇನು ಮಾಡಕ್ಕೆ ಹೇಳಿ? ಏ ಒಂಚೂರು ತಿನ್ಸ.
ತಿನ್ನಿ. ನೀವು ಒಳ್ಳೆ ಹುಚ್ಚ.
ಏಯ್, ಇಷ್ಟು ಹಾಕ್ಬಿಡ್ತೀನಿ ನೋಡಿ ಈಗ ಅಂತವನು.
ಅವಾಗಿಂದ ನೀರು ಕುಡಿಬೇಕು ಕುಡಿಬೇಕು ಅಂತ ಅನ್ಕೊಂತ ಇದ್ದೀನಿ, ಆಗ್ತಾನೆ ಇಲ್ಲ ನನಗೆ ನೀರು ಕುಡಿಬೇಕು ಅಂತ.
ತೋರ್ಸ ಅವನನ್ನು
ಈಗ ಕುಡಿತಾ ಇದ್ದೀನಿ,
ಕುಡಿಯಪ್ಪ.
ನೋಡಿ. ಈ ಥರ ಒಂಚೂರು ಬಿಡ್ದಂಗೆ ಇಲ್ಲಡೆ ತೋರ್ಸೆ,
ಇನ್ನೂ ಸ್ವಲ್ಪ ಕುಡಿತೀನಿ.
ಚೂರು ಬಿಡ್ದಂಗೆ
ಕೈಯಲ್ಲಿ ಎತ್ತಾಕ್ಬೋದಲ್ಲ.
ಆಯಿತು. ಈಗ ನೋಡಿ, ಈಗ ತೆಗೆದ್ನಾ, ಇದನ್ನೇನು ಮಾಡ್ಬೇಕು, ಈಗ ನೀರಿಗೆ ಹಾಕ್ಬಿಡ್ತೀನಿ. ನಮ್ಮ ಅತ್ತಿಗೆಗೆ ಗೊತ್ತು ಎಲ್ಲ, ಗೊತ್ತಿಲ್ಲ ಅಂದರೆ ಕೋಪ ಮಾಡ್ಕೊಂಡ್ಬಿಡ್ತಾರೆ. ನಿಮ್ಗೆ ಕರೆಕ್ಟಾಗಿ ಗೊತ್ತಕ್ಕೆ ನಿಮಗೆಲ್ಲ. ಹಾಂ ಹಾಂ, ಹಂಗಾಕಿ. ಇನ್ನೂ ಸ್ವಲ್ಪ ಬೇಕೇನೋ.
ಏ ಹಾಕು ಬಾಯಿ ಮುಚ್ಕೊಂಡು.
ಈಗ ನೋಡಿ ಬೆಣ್ಣೆ ತೆಗಿತೀನಿ ಅಂದರೆ ಅಕ್ಕಿ ತೆಗಿತೀನಿ, ತೊಳೆದ್ನಲ್ಲ ನೀಟಾಗಿ ಎಲ್ಲ ಹಿಂದಗಡೆ ಬ್ಯಾಕ್ಗ್ರೌಂಡು.
ಇರು ಇರು, ಕೈ ತೊಳ್ಕೊ ಬೈ ಫಸ್ಟು. ಛೀ ಅಪ್ಪ.
ಹ್ಞೂ ಹ್ಞೂ
ನೋಡಿ ಹಿಡ್ಕೊ, ಇದನ್ನ ಕೇಳು.
ಏ ಒಂದು ನಿಮಿಷ ಅದಕ್ಕೆ ಪಾಸ್ ಮಾಡಿ. ಅದಕ್ಕೆ ಒಂದು ಇದ್ದಿದ್ದೆ ನೀಟಾಗಿ recipe ತೋರಿಸ್ಕೊಡ್ತಾ ಇಲ್ವ ಇಲ್ಲಿ? ಅದಕ್ಕೆ ಒಂದು ಪಾತ್ರೆ ಬೇಕಲ್ಲ.
ಇವರೇ ಅಂತ ಪಾಪ ಕಲ್ಸ್ಕೊಟ್ಟಿರೋದು ಅಡುಗೆ ನಮ್ಮ ಅಮ್ಮಂಗೆ.
ಬೆಣ್ಣೆ ಎಲ್ಲ ಯಾರ ಮಾಡೋದು ಹೇಳ್ಕೊಟ್ಟಿರೋದು ಅದಕ್ಕೆಗೆ?
ಬೆಣ್ಣೆ ಮಾಡೋದು ಹೇಳ್ಕೊಟ್ಟಿರೋದು, ಬೆಣ್ಣೆ ಮಾಡೋಳು ಶ್ರುತಿ ಹೇಳ್ಕೊಟ್ಟಿದ್ದು.
ಅಮ್ಮ.
ಬೆಣ್ಣೆ ಮಾಡೋದು ಬಿಟ್ಟು ಬಿಡು.
ಕೊಡಿ, ಅದೇ ಅದೇ ಕೊಡಿ, ಇದೇ ಕೊಡಿ.
ಏನ್ ಮಾಡ್ತಿದ್ಯಾ ಪಾಪ?
ಇಲ್ಲೋಡಿ ಇಲ್ಲೋಡೆ ತೋರಿಸ್ತಾ ಇಲ್ಲಿ ಬೆಣ್ಣೆ ಹೆಂಗೆ ಬಂದಿದೆ ಅಂತ. ನಮ್ಮ ಮನೇಲಿ ಯಾವಾಗಲೂ ಹೋಮ್ ಮೇಡ್ ಬೆಣ್ಣೆನೆ.
ಕರ್ಮ ಕರ್ಮ.
ಅದು ನೀನು ಎತ್ತಾ ಇದ್ರೆ ನಂಗೆ ತಿನ್ ನೋಡೋಕೆ ಅಸಹ್ಯ ಆಯ್ತಾಯ್ತು.
ನೋಡಿ ಅದಕ್ಕೆ ಇನ್ನೊಂದು ಸತಿ ನೀವು ದಯವಿಟ್ಟು ಕರಿಬೇಡಿ ನನ್ನನ್ನು. ಬೆಣ್ಣೆ ಮಾಡೋಕ್ಕೆ ಬರಲ್ಲ, ಬಾ ಬಾ ಬಂದು ತೋರಿಸು ಮಾಡಿಕೊಡು ಅಂತ. ಓಕೆ, ಇನ್ನು ನಾನು ಈ ಬೆಣ್ಣೆ ಎಲ್ಲ ತೆಗೆದುಬಿಡ್ತೀನಿ. ಬೆಣ್ಣೆ ಎಲ್ಲ ತೆಗೆದಾದ್ಮೇಲೆ ಸಿಗ್ತೀನಿ ರೀ. ಓಕೆ, ಈಗ ನಮ್ಮ ಅಣ್ಣ ಏನು ಮಾಡ್ತಾವ್ರೆ ಅಂದರೆ ಫಿಶ್ಶು ಕ್ಲೀನ್ ಮಾಡಿ ಫಿಶ್ ಎಲ್ಲ ಇಕ್ತಿದ್ದಾರೆ.
ಫಿಶ್ ತೊಳಿತವ್ರೆ.
ಇವತ್ತು ನಮ್ಮ ಮನೇಲಿ fish recipe.
fish Khabar.
Hi, hello, ನಮಸ್ಕಾರ. ಏನಂದರೆ ನೀವು ತುಂಬ ಜನಗಳು ಕೇಳ್ತಾ ಇದ್ರಿ recipe ತೋರಿಸಿ recipe ತೋರಿಸಿ ಅಂತ. ಇವಾಗ ನಾನು ಮೀನು ಸಾರು ಮಾಡೋ recipe ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಇವಾಗ ಮೀನು ಸಾರು ಮಾಡೋದಕ್ಕೆ ಮಸಾಲೆ ಏನು ಅಂತಂದರೆ, ಇದು ಟೊಮೆಟೊ. ಏನು ಮಾಡಬೇಕು ಅಂತಂದರೆ ಇದನ್ನು ಬೇಯಿಸ್ಕೊಂಡು ಇಟ್ಕೋಬೇಕು. ಅದು ಬೇಯಿಸಿ ಸಾಂಬಾರ್ಗೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಅದಕ್ಕೆ ಬೇಯಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಇದು ಹುಣಸೆ ಹಣ್ಣು, ಮತ್ತು ಇದು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಈರುಳ್ಳಿ. ಇವಾಗ ಮಸಾಲೆ ಹಾಕೋದಕ್ಕೆ ಇದು ಮಸಾಲೆಗೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ ಹಾಕ್ತಾ ಇದ್ದೀನಿ ರುಬ್ಬೋದಕ್ಕೆ. ಒಂದು ಸ್ವಲ್ಪ ಕಾಯಿ ಜಾಸ್ತಿ ಹಾಕ್ಬಾರ್ದು, ಅಷ್ಟು ಮೀನಿಗೆ ಸ್ವಲ್ಪ ಸಾಕಿಷ್ಟೆ. ಇದು ಅಚ್ಚ ಖಾರದ ಪುಡಿ, ಮತ್ತು ಇದು ಅಚ್ಚ ಖಾರದ ಪುಡಿ, ಇದು ಬೇಳೆ ಸಾರು ಪುಡಿ ಒಂದು ಸ್ವಲ್ಪ ಹಾಕಿದ್ದೀನಿ, ಮತ್ತು ಧನಿಯಾ ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ. ಅದನ್ನು ಇವಾಗ ಹಾಕಬೇಕು ರುಬ್ಬಕ್ಕೆ. 1.5 ಸ್ಪೂನ್ ಜೀರಿಗೆ, ಸ್ವಲ್ಪ ಇದು ಮೆಣಸು ಹಾಕಬೇಕು. ಇವಾಗ ಮೆಣಸು ಬೇಡ, ಈ ಪುಡಿ ಇತ್ತು, ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ ಸ್ವಲ್ಪ.
ಆಫ್ ಮಾಡ್ತೀರಾ ಪ್ಲೀಸ್?
ಹುಣಸೆಹಣ್ಣು ನೆನೆ ಹಾಕಿದ್ದೆ, ಅದು ಇವಾಗ ರುಬ್ಬಕ್ಕೆ ಹಾಕ್ಬಿಟ್ರೆ ಚೆನ್ನಾಗಿ ಬರುತ್ತೆ ಅಂತ ರುಬ್ಬಕ್ಕೆ ಹಾಕ್ತಾ ಇದ್ದೀನಿ ಹುಣಸೆಹಣ್ಣು.
ಹ್ಞೂ
ಇಷ್ಟು ರುಬ್ಕೊಂಡು ಆಮೇಲೆ ಮತ್ತೆ ಸಿಗ್ತೀವಿ. ಮೀನು ಸಾರು ಮಾಡೋದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಮತ್ತು ಈರುಳ್ಳಿ, ಒಂಚೂರು ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಒಂದು ಸ್ಪೂನ್ ಅರಿಶಿನ. ಇದು ಖಾರದ ಮಸಾಲೆ ಆಡ್ಸಿರೋದು ಹಾಕ್ಬೇಕು. ಸ್ವಲ್ಪ ಚೆನ್ನಾಗಿ ಹುರಿಬೇಕು ಆಯಿಲ್ ಎಣ್ಣೆಲಿ.
ಹ್ಞೂ
ಟೊಮೊಟೊ ಬೇಯಿಸಿರೋದು ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದು ರುಬ್ಬಿಟ್ಟು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು.
ಹ್ಞೂ
ಸಾಂಬಾರು ಕುದೀತಾ ಇದೆ, ಫಿಶ್ ಹಾಕ್ತಾ ಇದ್ದೀನಿ.
ತೋರಿಸಿ ಅಲ್ಲ, ಪೀಸ್ ತೋರಿಸಿ.
ವರ್ಷ
ಏನೋ ಮಾಡ್ತಾ ಇದ್ಯಾ? ಕರ್ದು ಕರ್ದು
ಇದು ನಮ್ಮ ವರ್ಷ ತಂಗೆ ದೊಡ್ಡ ಪ್ಲೇಟ್ ಏನು ಕೇಳಿ,
ವರ್ಷ
ನೀನ್ ಹೆಂಗೆ ಗೊತ್ತಾ?
ದೊಡ್ಡ ಪ್ಲೇಟ್ ಸ್ವಲ್ಪ ವರ್ಷ ತಂಗೆ. ಯಾಕೆ ಅಂದರೆ ಅವಳಿಗೆ ಜಾಸ್ತಿ ಇಲ್ದಿದ್ರು ದೊಡ್ಡ ಪ್ಲೇಟಲ್ಲಿ ಕೊಟ್ಟರೆ ಜಾಸ್ತಿ ಐತೆ ಅಂತ ತಿನ್ಬಿಡ್ತಾಳೆ ಖುಷಿ ಖುಷಿಯಾಗಿ. ಅದರಿಂದ ಆದ ಕಾರಣ ಸ್ವಲ್ಪ ವರ್ಷ
ದೊಡ್ಡ ಪ್ಲೇಟಲ್ಲಿ ನಾನು ನೀನು ತಿಂತೀವಿ.
ನೋಡಿ ಹೊಡಿತಾವಳೆ, ಹಂಗೆ ಹೇಳ್ಕೊಡ್ತಾವಳೆ ಹಿಂದಗಡೆಯಿಂದ. ಅವಳನ್ನೇನು ಅನ್ಕೊಂಡಿದ್ರ, ಹೊಡೆದ್ರೆ ಸೊಳ್ಳೆಟೆ ಬಾರೆ. ಏ ಸುಮ್ಮನೆ ವರ್ಷ. ಓಕೆ ತಾಳಿ ಗೋಬಿ, ತಾಳ ಗೋಬಿ. ಇದು ರಾಹುಲ್,
ನಾನು ಗೋಬಿ ಗೀಬಿ ಎಲ್ಲ ತಿನ್ನಲ್ಲ.
ಅವನು ಡೋಬಿ. ಏ ಬಾರೆ ರೀ ಬಾರೆ.
ಅಪ್ಪ, ಇವು ವರ್ಷ ಕೈ ಇಟ್ಟರೆ ಇದು ಕಾಲ ಮೇಲೆ ಕೈ ಮೇಲೆ ಕಾಲಿಟ್ರೆ ಮುಗೀತು ಅಂತ
ಕಾಲ್ ಮೇಲೆ ಕೈ ಇಟ್ರೆ ಅಂತೆ. ಅಯ್ಯೋ ದೇವ್ರೆ.
ಅಸ್ಥಿ ಪಂಜರ ಆಗೋಯ್ತದ ಆಮೇಲೆ ಅದು.
ಇದು ಹೊಸ ಕಡೆ ತಂದಿದ್ದು ಗೋಬಿ. Okay okay.
ಯಾಕೆ ಕ್ರಾಸ್ ಫಿಂಗರ್ ಇಟ್ಕೊಂಡಿದ್ಯಾ? ಗೋಬಿ ಚೆನ್ನಾಗಿಲ್ವಾ? ಏಯ್ ಯಪ್ಪ, ಕೈ
ಹೋಗೋ ನೀನ್ ಗೋಬಿನ.
ಗೋಬಿ ತಿನ್ನೋ ಬೋಡಿ,
ನಮ್ಮ ಅಕ್ಕಿಗೆ ಭಾಳ ಇಷ್ಟ ಗೋಬಿ ಅಂದರೆ.
ಗೋಬಿ ತಿನ್ಬಿಟ್ಟೆ.
ಹೌದಲ್ವಾ, ಅಕ್ಕೆ ಗೋಬಿ ತಿನ್ನೋ ತಾನೇ ಹೋಗಿದ್ದ.
ಡೀಟೇಲ್
ನಮ್ಮ ಅಕ್ಕೆಗೆ ಅವಾಗ ಎಷ್ಟೊತ್ತಿಗೆ 3 ತಿಂಗಳಾಗಿತ್ತಾ? ಹ್ಞೂ ಸರ್, 3 ತಿಂಗಳಾಗಿತ್ತು. ಗೋಬಿ ಭಾಳ ತಿನ್ನಬೇಕು ಅಂತ ಬಯಸ್ಕೊಂಬಿಟ್ಟಿದ್ರು ನಮ್ಮ ಅಕ್ಕೆ. ಬೈಕೆ ಪ್ರೆಗ್ನೆಂಟ್
ಮಾಡು ಬೇಗ.
ಬಸ್ರಿ ಬೈಕೆ ಥರ. ಆಗ ನಾವೇನು ಮಾಡಿದ್ವಿ, ತಂದು ಕೊಟ್ಬಿಟ್ವಿ. ತಂದು ಕೊಟ್ಟಿದ್ದು ಎಷ್ಟು ದಿನ ಆದ್ಮೇಲೆ ರಾಘು? 3 ದಿನ. ತಂದು ಕೊಟ್ಟಿದ್ದ ದಿನ ಫುಲ್ಲು ತಿನ್ಬಿಟ್ಟು ಹುಷಾರಿಲ್ದಂಗೆ ಬಿದ್ದೋದ್ರು. ಆಮೇಲೆ 3ನೇ ದಿನಕ್ಕೆ ಇದಾಗೋಯ್ತು, ಅಬಾರ್ಷನ್ ಆಗೋಯ್ತು. ಅಂದರೆ ಹಂಗೆ ನಾ ಹಾಸ್ಪಿಟ್ಲ್ ಗಿಸ್ಪಿಟ್ಲಲ್ಲಿ ಹೋಗಿ ಆಗಿದ್ದಲ್ಲ ಅಲ್ವಾ, ಹಂಗೆ ಆಗೋಯ್ತು, ಆಟೋಮೆಟಿಕ್ಕಾಗಿ ಅಬಾರ್ಟ್ ಆಗೋಯ್ತು.
ತಿನ್ನಲ್ಲ ಅಂದ್ಬಿಟ್ಟು ತಿಂತಿದ್ಯಲ್ಲ ಚಿಕ್ಕಪ್ಪ.
ಏನೋ ತಮಾಷೆ ಒಂದೆರಡು ಮಾತು ಒಂದೇ.
ಸೊ ಅದು ಅವಾಗಿಂದ ನಮ್ಮ ಅಕ್ಕೆಗೆ ನಮ್ಮ ಅಣ್ಣಂಗೆ ಗೋಬಿ ಅಂದರೆ ಹೇಟು. ನಮ್ಮ ಅಕ್ಕೆ ತಿಂತಾರೆ, ಬಟ್ ನಮ್ಮ ಅಣ್ಣ ತಿನ್ನಲ್ಲ.
ಹೌದಾ ಪಪ್ಪ?
ಓಕೆ, ಅವಳು ಇವಾಗ ನನ್ನೇ ತಿನ್ಕೊಂಬಿಡ್ತಾಳೆ, ಬಿಟ್ಟಿಲ್ಲ ಅಂದರೆ. ಏನಪ್ಪ
ಏನ್ ಮಾಡ್ತಾವನೆ ಅಂದ್ರೆ ಫ್ರೂಟ್ ಸಾಲಿಡ್ ಮಾಡ್ತಾವನೆ ವೇಣು.
ತೋರಿಸು ನೀಟಾಗಿ. ಇಲ್ಲಡಿ, ಫ್ರೂಟ್ ಸಲಾಡ್ಗೆ ಏನೇನೋ ಮಾಡಿ.
ಇವನು ಅದಕ್ಕೆ ಹೇಳ್ತಾನೇ ಐತೆ, ತಗೊಂಬ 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 ಅಂತ. 2 ದಿವಸದಿಂದ ಫ್ರೂಟ್ಸ್ ತಗೊಂಬ ತಗೊಂಬ ಅಂತ ಹೇಳ್ತಾನೇ ಐತೆ, ಅವ್ನು ತರ್ತಾನೆ ಇಲ್ಲ. ಅದಕ್ಕೆ ನಾನೇ ಹೋಗಿ ತಂದ್ಬಿಟ್ಟೆ ಆ ಕಡೆ.
ಯಾಕಂತ
ಏನೇನು ಫ್ರೂಟ್ ಐತೆ ಗೊತ್ತಾ? ಎರಡು ಥರ ದ್ರಾಕ್ಷಿ, ಅದು ಕಟ್ ಮಾಡ್ತಿರೋದು ಆ್ಯಪಲ್ಲು, ಈ ಕಡೆ ಇರೋದು
ಆಪಲ್ಲು, ಕರ್ಬೂಜ,
ಹಾಂ ಕರ್ಬೂಜ.
ಬಾಳೆಹಣ್ಣು ಹಾಕ್ಬೇಕಾಯ್ತು, ಚೆನ್ನಾಗಿತ್ತು.
ಬಾಳೆ ಹೋಗೋ ತಾಂಬ ಐಸ್ ಕ್ರೀಮು ಮತ್ತೆ
ಎಲ್ಲ
ಹೋಗ, ನನ್ನ ಕೈಲಿ ಆಗಲ್ಲ, ಸುಮ್ಮನೆ ನಾನು ಹೋಗಲ್ಲ ಹೊರಗಡೆ.
ಬಿಡ ಹೋಗ್ಲಿ ಸಾಕು.
ಈಗ ಹೇಳು.
ಅಮ್ಮ, ಇದು ಐಸ್ ಕ್ರೀಮ್ ಎಲ್ಲ ಇಲ್ಲ ಅಂದ್ರೆ ಆಗಲ್ಲ ಅಮ್ಮ.
ಸುಮ್ಮನೆ ಹತ್ತು ತಗೋ ಇತ್ತಾವ, ನಾವು ನನ್ನ ಕೈಲಿ ಆಗಲ್ಲ ತರಕ್ಕೆ.
ಅದು ಐಸ್ ಕ್ರೀಮ್ ಅವ್ನು ತರ್ತಾನೆ.
ಐಸ್ ಕ್ರೀಮು ಎಲ್ಲ ತಾಂಬ ಹೋಗೋ, ಇಲ್ಲ ಡ್ಯಾಡಿಗಾದ್ರೂ ಕೊಡು ತರುತ್ತೆ.
ಮೀಸೆನೇ ಇಲ್ವಲ್ಲ.
ವರ್ಷ ನಾನು ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ವರ್ಷ ಲೈಟ್ ಇಟ್ಕೊಂಡಿದ್ದಾಳೆ, ನಾನು ಕ್ಯಾಮ್ರಾ ವರ್ಕ್ ಮಾಡ್ತಾಯಿದ್ದೀನಿ.
ಕ್ಯಾಮ್ರಾಮನ್.
ಹಾಂ, ಏನಮ್ಮ ಏನಂತೀಯ?
ನೀನೇನೋ ಮಾತಾಡು.
ಫ್ರೂಟ್ ಸಲಾಡ್ ಮಾಡ್ತಾವನೆ, ತಿನ್ನೋಣ ಅಂತ ಕೂತಿದ್ವಿ.
ನೀನು ಇಷ್ಟೊತ್ತು ಮಾಡ್ದಲ್ಲ fishsambar. ಸೊ ತುಂಬ ಜನ ಕೇಳ್ತಿದ್ರು recipe, ಅದಕ್ಕೋಸ್ಕರ ನಾನು recipe ಇವತ್ತು ತೋರಿಸಿದ್ದು. ಈ ಮನೇಲಿ ನೋಡಿ ದೊಡ್ಡದಾಗಿತ್ತು, ಸೊ ಚೆನ್ನಾಗಿ ವೀಡಿಯೋ ಮಾಡ್ಬೋದು ಅಂತ ಮಾಡಿದೆ. ಓಕೆ, ಈಗ ಸವಿಯಲು ನಮ್ಮ ಅಣ್ಣ ಸಿದ್ಧ. ರಘು, ಸ್ವಲ್ಪ ತಿಂದು ಟೇಸ್ಟ್ ಹೇಳ್ತೀಯಾ?
ಬಾರಮ್ಮಿ ತಿನ್ನೋಣ.
ಸಾಂಬಾರ್ ಮಾತ್ರ
ಅಲ್ಟಿಮೇಟ.
Next super level,
okay, ಈಗ ನೀವು ಮಾಡ್ಕೊಂಡು ತಿನ್ನಿ, ಎಲ್ಲ ಎಂಜಾಯ್ ಮಾಡಿ.
ಸೂಪರ್ ಆಗಿದೆ ಮಾತ್ರ. ಎಲ್ಲರೂ ಒಂದ್ಸರಿ ಮಾಡಿ ತಿನ್ನಿ, ನಿಜ ತುಂಬ ಚೆನ್ನಾಗಿದೆ. ಸಾಕಾಗಿದೆ.
ನೀರು ಕೊಡ್ರಮ್ಮಿ.
ಅಮ್ಮ ತಿಂದೇಳಮ್ಮ, ತಿಂದೇಳು. ಫಿಶ್ ತಲೆ ಸೂಪರ.
ಸೂಪರಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ, ತುಂಬ ಜನ ಕೇಳ್ತಿದ್ರಿ recipe ತೋರಿಸಿ recipe ತೋರಿಸಿ ಅಮ್ಮ ಮಾಡೋದು fishsambarದು ಅಂತ. ಸೊ ತೋರಿಸಿದ್ದೀವಿ, ಎಲ್ಲರೂ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಓಕೆ, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.